ರಾಜ್ಯ ರಾಜಕಾರಣದಲ್ಲಿ ಮತ್ತೊಮ್ಮೆ ಅಧಿಕಾರದ ಹಗ್ಗಜಗ್ಗಾಟ ಆರಂಭ ಆಗಬಹುದು ಅಂತ ಇದನ್ನು ಹತ್ತಿರದಿಂದ ನೋಡಿ ತಿಳ್ಕೊಂಡವ್ರು ಹೇಳ್ತಾ ಇದ್ದಾರೆ. ಹಿಂದೆನೇ ಒಂದು ಸುದ್ದಿ ಬ್ರೇಕ್ ಮಾಡಿದ್ವಿ ನಾವು. ದೆಹಲಿಗೆ ಹೋಗಿದ್ದ ಉಪಮುಖ್ಯಮಂತ್ರಿ DK Shivakumar ಅವರು ಅಕ್ಟೋಬರ್ 31ರ ಡೆಡ್ಲೈನ್ ಕೊಟ್ಟು ಬಂದಿದ್ದಾರೆ ಅಂತ. ಅಕ್ಟೋಬರ್ 31 ಅದೇನು ಮಾಡ್ತಿರೋ ಗೊತ್ತಿಲ್ಲ, ಅಷ್ಟೊತ್ತಿಗೆ ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿದ್ದಾರೆ. ಸೆಪ್ಟೆಂಬರ್ ಮುಗೀತು, ಅಕ್ಟೋಬರ್ ಆರಂಭ ಆಗಿದೆ. ಈ ಮಧ್ಯದಲ್ಲಿ ಯಾರೂ ಕೇಳಿಲ್ಲ, ಏನೂ ಇಲ್ಲ. ಸಿದ್ದರಾಮಯ್ಯನವರ ಬಣದ, ಸಿದ್ದರಾಮಯ್ಯನವರ ಆಪ್ತರು ಸಚಿವ ಸಂಪುಟ ಪುನರ್ರಚನೆ ಆಗತ್ತೆ ಅಂತ ಮಾತಾಡಿದ್ರು. ದೆಹಲಿಯಲ್ಲೂ ಮಾತಾಡಿದ್ರು, ಬೆಂಗಳೂರಿನಲ್ಲೂ ಮಾತಾಡಿದ್ರು. ಅರ್ಧಕ್ಕರ್ಧ ಸಚಿವರ ಬದಲಾವಣೆ ಆಗತ್ತೆ ಅಂದರು. ಸಿದ್ದರಾಮಯ್ಯನವರಿಗೆ ಬೇಕಾಗಿರುವುದು ಅದು, ಸಚಿವ ಸಂಪುಟ ಪುನರ್ರಚನೆ ಆಗಬೇಕು ಅಂತ. ಸಚಿವ ಸಂಪುಟ ಪುನರ್ರಚನೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರುವಾಗ ಆದರೆ ಅಧಿಕಾರ ಹಸ್ತಾಂತರ, ಅಧಿಕಾರ ಬದಲಾವಣೆಯ ಮಾತೇ ಬರೋದಿಲ್ಲ. DK Shivakumar ಅವ್ರಿಗೆ ಅದು ಬೇಕಾಗಿಲ್ಲ, ನಥಿಂಗ್ ಡೂಯಿಂಗ್. ಅವರು ಸಚಿವ ಸಂಪುಟ ಪುನರ್ರಚನೆಗೆ ತಮ್ಮದೊಂದು ಅಡ್ಡಗಾಲು ಹಾಕ್ಕೊಂಡೇ ಕುತ್ಕೊಂಡಿದ್ದಾರೆ. ಈಗ ಯಾಕೆ ಮಾಡ್ತೀರಿ ಅದನ್ನು? ನಾನು CM ಆದಮೇಲೆ ನನಗೆ ಬೇಕಾದಂತೆ ಸಚಿವ ಸಂಪುಟ ಮಾಡಿಕೊಳ್ತೀನಿ ಅಂತಾರೆ DK Shivakumar ಅವರು. ಅಕ್ಟೋಬರು ಒಂದು ರೀತಿ ನವೆಂಬರ್ಗೆ ತಯಾರಿ ಅನ್ನುವ ರೀತಿಯಲ್ಲಿ ಹೋಗುತ್ತೇನೋ. ದೆಹಲಿ ಯಾತ್ರೆಗಳಾಗ್ತವೆ. ಹೈಕಮಾಂಡ್ನ ಮುಂದೆ ಮಧ್ಯಮ ಮಾರ್ಗ ಯಾವುದಾದ್ರೂ ಇದೆಯಾ ಅಂತ ನಾವು ಯೋಚನೆ ಮಾಡಿದ್ವಿ. ಇದೆರಡೂ ಬೇಡ ಅನ್ನೋದಾದರೆ KN Rajanna ಅವರೊಬ್ಬರು ರಾಜೀನಾಮೆ ಕೊಟ್ಟಿರಲ್ಲ, ರಾಜೀನಾಮೆ ಕೊಟ್ಟಿದ್ದಲ್ಲ, ವಜಾ ಮಾಡಿದ್ರಲ್ಲ ಸಚಿವ ಸಂಪುಟದಿಂದ. ಅವರ ಜಾಗಕ್ಕೆ ರಾಜೀನಾಮೆ ಕೊಟ್ಟಿರುವ ಶಾಸಕ ನಾಗೇಂದ್ರರನ್ನು ತಗೊಂಡು ಇಷ್ಟೇ ಈಗ ಹಿಂಗೆ ನಡೆಸ್ಕೊಂಡು ಹೋಗಿ ಅಂತ ಹೇಳಬಹುದು. ಹಂಗೆ ಒಂದು ವೇಳೆ ಹೇಳಿದ್ರೆ DK Shivakumar ಅವರು ಸುಮ್ಮನೆ ಕೂತ್ಕೋತಾರ? ಗೊತ್ತಿಲ್ಲ. ಕೂತ್ಕೋತಾರೆ ಕೂತ್ಕೊಳ್ಳೋದಿಲ್ಲ ಅಂತ ಈಗಲೇ ನಾವು ಹೆಂಗೆ ಹೇಳೋಕ್ಕಾಗತ್ತೆ? ಒಂದು ಕಡೆ ಸಚಿವ ಸಂಪುಟ ಪುನರ್ರಚನೆ ಆಗತ್ತೆ ಆಗತ್ತೆ ಅಂತ ಸಿದ್ದರಾಮಯ್ಯ ಬಣದವ್ರು ಹೇಳಿದ್ರೆ, ಮುಖ್ಯಮಂತ್ರಿ ಬದಲಾವಣೆ ಆಗುತ್ತೆ ಅಂತ DK Shivakumar ಬೆಂಬಲಿಗರು ಹೇಳ್ತಾ ಇದ್ದಾರೆ. LR ಶಿವರಾಮೇಗೌಡರು ಹೇಳೋದು, ಜೊತೆಗೆ ರಂಗನಾಥ್, ಕುಣಿಗಲ್ ಶಾಸಕ ರಂಗನಾಥ್ ಅವರು ಕಷ್ಟಪಟ್ಟಿದ್ದಕ್ಕೆ ಫಲ ಸಿಕ್ಕೇ ಸಿಗುತ್ತೆ ಅಂತಾರೆ ಕುಣಿಗಲ್ ರಂಗನಾಥ್. LR ಶಿವರಾಮೇಗೌಡರು DK Shivakumar CM ಆಗೋದ್ರಲ್ಲಿ ನಮಗೆ ವಿಶ್ವಾಸ ಇದೆ ಅಂದರು. ಕೇಳಿಸ್ಕೊಳ್ಳಿ.
DK Shivakumar ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಅದನ್ನು ತೀರ್ಮಾನ ಮಾಡೋರು ಯಾರು? ಹೈಕಮಾಂಡ್ ಅವರು. ಹೈಕಮಾಂಡ್ ಅವರು ಯಾವಾಗ ಯಾವ ಹಂತದಲ್ಲಿ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ನನಗೆ ತಿಳಿದ ಮಟ್ಟಿಗೆ ಈ ನವೆಂಬರ್ನಲ್ಲಿ ಇದಕ್ಕೆ ಒಂದು ಅಂತಿಮ ಆಡ್ಬೋದು ಅಂತ ಅನ್ಸುತ್ತೆ ಕಾಂಗ್ರೆಸ್ ಪಾರ್ಟಿ. DKಶಿ ಅವರು CM ಆಗ್ತಾರೆ ಅಂತ ನಾವೆಲ್ಲ ಅಂದ್ಕೊಂಡಿದ್ವಿ. DK ನಮಗೆ ತಿಳಿದ ಮಟ್ಟಿಗೆ ಹೈಕಮಾಂಡ್ನಲ್ಲಿ 2.5 ವರ್ಷ, 2.5 ವರ್ಷ ಅವರು, 2.5 ವರ್ಷ ಇವರು ಅಂತ ಹೇಳಿದರು. ಹಾಗೆ ಆಗ್ತಾರೆ ಅನ್ನೋದು ನಮಗೆ ಒಂದು ಈ ಸಿಕ್ಕಿರ್ತಕ್ಕಂಥ ಮಾಹಿತಿ.
ಇವತ್ತೇನಾದರೂ ಕಾಂಗ್ರೆಸ್ ಪಕ್ಷ 140 ಸೀಟ್ ತೆಗೆದುಕೊಂಡಿದೆ ಅಂದರೆ ಅವರ ಶ್ರಮ, ಭಾಳಷ್ಟು ಶ್ರಮ ಇದೆ ಅನ್ನೋದನ್ನು ಪ್ರತಿಯೊಬ್ಬ ನಾಯಕರು ಹೇಳ್ತಾರೆ. ಏನು ರೈಸಿಂಗ್ ಸ್ಟಾರ್ DK Shivakumar ಸಾಹೇಬ್ರೆ ಅನ್ನೋದು ಒಂದು ದಿನ ಅಲ್ಲ ಒಂದು ದಿನ ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನೋದು ನಾವೆಲ್ಲ ಅಪೇಕ್ಷೆ ಪಡ್ತೇವೆ. ಆಗ್ತಾರೆ ಅನ್ನೋದನ್ನು ನಾನು ಅನ್ಕೋತೇನೆ 100%. ಏನೇ ನೋಡಿ, ಕೃಷಿ ಇದ್ದಂಗೆ ರಾಜಕೀಯ. ನೀವೆಷ್ಟು ಶ್ರಮ ಹಾಕಿ ಜನರ ಮಧ್ಯೆ ಹೋಗಿ ಅವ್ರ ಜೊತೆ ಸಹಕಾರ ಕೊಟ್ಟು ಅವರ ಸಮಸ್ಯೆಗಳನ್ನು ಬಗೆಹರಿಸೋಂಥ ಪ್ರಯತ್ನ ಮಾಡ್ತೀರಿ, ಅಷ್ಟೇ ರಿವಾರ್ಡ್ಸ್ ಬರುತ್ತೆ. ಅದನ್ನು ನಾನು ಹೇಳಲಿಕ್ಕೆ ನಾನು ಚಿಕ್ಕ ವ್ಯಕ್ತಿ ಆಗ್ತೀನಿ. ಅದನ್ನು ಹೈಕಮಾಂಡ್ ಅವ್ರ ನಿರ್ಧಾರ ತೆಗೆದುಕೋಬೇಕು. ಈಗ ಸದ್ಯದಲ್ಲಿ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಭಾರತ ರಾಷ್ಟ್ರಕ್ಕೆ ಒಂದು ಮಾದರಿಯಾದಂಥ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ DK Shivakumar ಸಾಹೇಬರು ಮುಖ್ಯಮಂತ್ರಿ ಆಯ್ತಾರೆ.
ಇದೆಲ್ಲ ಚರ್ಚೆಯ ಮಧ್ಯದಲ್ಲಿ ಸಿದ್ದರಾಮಯ್ಯನವರು ಮತ್ತೆ ಮುಂದಿನ 2.5 ವರ್ಷ ಮುಖ್ಯಮಂತ್ರಿಯಾಗಿರುವ ಮಾತಾಡಿದ್ರು. ಮಾತಾಡುವಾಗ ನೋಡಿ, ನೀವು ಅಬ್ಸರ್ವ್ ಮಾಡಿ ಅವರ ಮಾತುಗಳನ್ನು. ಯಾವ ಸಂದೇಶವನ್ನು ಎಲ್ಲೆಲ್ಲಿ ಕೊಡಬೇಕು ಅಲ್ಲಲ್ಲಿ ಕೊಟ್ಟಿದ್ದಾರೆ ಈಗಾಗಲೇ ಸಿದ್ದರಾಮಯ್ಯನವರು. ಕನ್ನಡದಲ್ಲಿ ಮಾಧ್ಯಮಗಳು ಕರ್ನಾಟಕದಲ್ಲಿ ಎಷ್ಟು ಸಲ ಕೇಳಿದ್ರು ಸಿದ್ದರಾಮಯ್ಯನವರು ಆ ವಿಷಯದ ಬಗ್ಗೆ ಇದಮ್ಮಿತ್ತಮ್ ಅಂತ ಮಾತಾಡಿರಲಿಲ್ಲ. ದಿಲ್ಲಿಲಿ ಮಾತಾಡಿದ್ರು ಅವರು, ದೆಹಲಿ ಮಾಧ್ಯಮಕ್ಕೆ ಮಾತಾಡಿದ್ರು, ನ್ಯಾಷನಲ್ ಮೀಡಿಯಾಗೆ ಮಾತಾಡಿದ್ರು. Message to high command. ಅದಾದ ನಂತರ ಕನ್ನಡ ಮಾಧ್ಯಮಗಳಿಗೆ ಮಾತಾಡಿದ್ರು, ಕರ್ನಾಟಕದ ಜನರಿಗೆ ಸಂದೇಶ. ಈಗ ನಾಳೆ ಜಂಬೂ ಸವಾರಿ ಇದೆ. ದಸರಾ ಈಗಾಗಲೇ ಉದ್ಘಾಟನೆ ಆಗಿದೆ ಬಾನು ಮುಷ್ತಾಕ್ ಅವರಿಂದ. ನಾಳೆ ಜಂಬೂ ಸವಾರಿ. ಜಂಬೂ ಸವಾರಿಯು ಮುಖ್ಯಮಂತ್ರಿಗಳು ಏನು ಅಂಬಾರಿ ಹೊತ್ತ ಆನೆಗೆ ಪುಷ್ಪಾರ್ಚನೆ ಮಾಡುವುದರೊಂದಿಗೆ ಜಂಬೂ ಸವಾರಿ ಶುರುವಾಗುತ್ತೆ. ಚಾಮುಂಡಿ ತಾಯಿಗೆ, ಅಂಬಾರಿಯಲ್ಲಿ ಕುಳಿತಂಥ ಚಾಮುಂಡಿ ತಾಯಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಜಂಬೂ ಸವಾರಿ ಶುರುವಾಗುತ್ತೆ. ಈ ರಾಜಕಾರಣದ ಅತ್ಯುತ್ಸಾಹಿಗಳು ಈ ಸಲ ಸಿದ್ದರಾಮಯ್ಯನವರು ಪುಷ್ಪಾರ್ಚನೆ ಮಾಡ್ತಾರೆ, ಮುಂದಿನ ಸಲ ಯಾರು, ಈ ಥರದ ಪ್ರಶ್ನಾರ್ಥಕ ಚಿಹ್ನೆಗಳನ್ನು ಇಡ್ತಾರೆ. ಮುಂದಿನ ಸಲನೂ ನಾನೇ ಮಾಡ್ತೀನಿ ಅಂದರು ಸಿದ್ದರಾಮಯ್ಯನವರು. ಮುಖ್ಯಮಂತ್ರಿಯಾಗಿ ಇನ್ನೂ 2.5 ವರ್ಷ ಇರ್ತೀನಿ, ಮುಂದಿನ ವರ್ಷನೂ ನಾನೇ ಪುಷ್ಪಾರ್ಚನೆ ಯಾಕೆ ಮಾಡಬಾರ್ದು? I hope ಮಾಡ್ತೀನಿ, I hope ಮಾಡ್ತೀನಿ. ಎರಡನೇ ಸಲ CM ಆಗಲ್ಲ ಅಂದಿದ್ರು, CM ಕೂಡ ಆಗಿದ್ದೀನಿ. ಸರ್ಕಾರಕ್ಕೆ 2.5 ವರ್ಷ ತುಂಬ್ತಾ ಇದೆ ಅಂತ ಮಾತಾಡ್ತಿದ್ದಾರೆ ಅಂತ ಹೇಳಿ ಆಮೇಲೆ ಹೈಕಮಾಂಡ್ ತೀರ್ಮಾನಕ್ಕೆ ಎಲ್ಲರೂ ಬದ್ಧರಾಗಿರಬೇಕು ಅಂದರು. ಹೈಕಮಾಂಡ್ ತೀರ್ಮಾನಕ್ಕೆ ಎಲ್ಲರೂ ಬದ್ಧರಾಗಿರಬೇಕು, ಹೈಕಮಾಂಡ್ ಹೇಳ್ದಂಗೆ ಕೇಳಬೇಕು, BJPಯವ್ರಿಗೆ ವಸ್ತುಸ್ಥಿತಿ ಗೊತ್ತಿಲ್ಲ ಅಂತ. HC ಮಹದೇವಪ್ಪನವರು ಅಲ್ಲೇ ಇದ್ರು, ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರು. ನಾನೇ ಪುಷ್ಪಾರ್ಚನೆ ಮಾಡ್ತೀನಿ ಅಂತ ಅವರೇ ಹೇಳಿದ ಮೇಲೆ ಮತ್ತ್ಯಾಕೆ ಚರ್ಚೆ ಅಂದರು. ಕೇಳಿಸ್ಕೊಳ್ಳಿ ಒಮ್ಮೆ.
ಸತಿನೂ ನೀವೇ ಪುಷ್ಪಾರ್ಚನೆ ಮಾಡ್ತೀರಿ.
ಹಾಂ, ಯಾಕೆ ಮಾಡಬಾರ್ದು?
ಮುಂದಿನ ಸತಿನೂ ನೀವೇ ಪುಷ್ಪಾರ್ಚನೆ ಹೌದಾ? ಮಾಡಿ.
I hope so.
Okay.
ಅವ್ರಿರೋ ತನಕ ಅವರೇ ಮಾಡ್ತಾರೆ.
I hope so.
ಓ ಗುಡ್. ಹಾಂ, 5 ವರ್ಷನೂ ನೀವೇ ಮಾಡ್ತೀರಿ.
ಹೌದು, ಈಗ ಇಷ್ಟು ದಿನ ಮಾಡ್ಕೊ ಬಂದಿದ್ದೀನಲ್ಲ, ಎರಡನೇ ಸಾರಿ ಮುಖ್ಯಮಂತ್ರಿ ಆಗಲ್ಲ ಅಂತಂದಿದ್ರು, ಎರಡನೇ ಸಾರಿ ಮುಖ್ಯಮಂತ್ರಿ ಆದೆ.
ಓಕೆ. ಹಾಂ ಸರ್.
ಚೀಫ್ ಮಿನಿಸ್ಟರ್ಗಿರಿ ಹೋಗ್ತದೆ ಅಂದರು, ಬಜೆಟ್ ಮಂಡಿಸಲ್ಲ ಅಂತಂದರು, ಬಜೆಟು ಮಂಡಿಸಿದೆ. ಅದಾದಮೇಲೆ 2 ವರ್ಷ ಇದ್ದೆ. ಈಗ ಮತ್ತೆ ಚೀಫ್ ಮಿನಿಸ್ಟರ್ ಆಗಿ 2.5 ವರ್ಷ ಇದ್ದೀನಿ,
ಮತ್ತೆ ಇನ್ನೂ 2 ವರ್ಷ ಇರ್ತೀರಿ.
ಇನ್ನೂ 2.5 ವರ್ಷ ಇರ್ತೀನಿ.
ಶಿವರಾಮೇಗೌಡರು ಸಮೇತ ಎಲ್ಲರೂ ಕೂಡ.
ಡಿಕೆ ಶಿವಕುಮಾರ್ ಸಿಎಂ ಆಗ್ತಾರೆ ಅಂತ ಹೇಳಿ ಡಿಕೆ ಶಿವರಾಮೇಗೌಡರು ಹೇಳಿದ್ದಾರೆ ಸರ್.
ಭಾಳ ಜನ ಹೇಳ್ತಾ ಇರ್ತಾರೆ, ಯಾಕಂದರೆ ನವಂಬರ್ಗೆ 2.5 ವರ್ಷ ಆಗುತ್ತಲ್ಲ, ಆ ಥರ.
ಹಾಂ ಸರ್.
ನಾನೇನು ಹೇಳಿದ್ದೀನಿ ಅಂತಂದರೆ, ಹೈಕಮಾಂಡ್ನವರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕಂತ ನಡ್ಕೋಬೇಕು ಎಲ್ಲರೂ ಅಲ್ವಾ? Whatever the high command decides, you have to go by it.
ಸುಳ್ಳಾಯ್ತಲ್ಲ.
ಅವರು ಭವಿಷ್ಯಕಾರರಲ್ಲ, ಅದರಿಂದ ಭವಿಷ್ಯ ಹೇಳಕ್ಕೆ ಬರಲ್ಲ ಅವ್ರಿಗೆ. ಅದರಿಂದ ಅವರು ಹೇಳದ ಪ್ರಕಾರ ಯಾವುದೂ ನಡೆಯಲ್ಲ, ಯಾಕಂದರೆ ವಸ್ತುಸ್ಥಿತಿ ಗೊತ್ತಿಲ್ಲ ಅವ್ರಿಗೆ.
ಅದು ಅವರು ವೈಯಕ್ತಿಕ ಹೇಳಿಕೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಕಾಗಿಲ್ಲ. ಒಂದು ಪೊಲಿಟಿಕಲ್ ಪಾರ್ಟಿಲಿ whatever the high command says is final. ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದಾರೆ, ಮುಂದುವರಿತಾರೆ.
ಅಲ್ಲ, ಮುಂದಿನ ವರ್ಷನೂ ಅವರೇನೆ ಪುಷ್ಪಾರ್ಚನೆ ಮಾಡ್ತಾರೆ.
ಹೇಳಿದ್ರಲ್ಲ ಅವರೇನೆ, ನಾನೇ 5 ವರ್ಷ ಮಾಡ್ತೀನಿ. Thank you.
ಸಿದ್ದರಾಮಯ್ಯನವರು ತಮ್ಮ ತವರು ಜಿಲ್ಲೆ ಮೈಸೂರಿಗೆ ಹೋದರು. ನಾಳೆ ಅದ್ದೂರಿ ಜಂಬೂ ಸವಾರಿಗೆ ಚಾಲನೆಯನ್ನು ಕೊಡ್ತಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.